ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇವತ್ತು ಈ ವಿಡಿಯೋದಲ್ಲಿ ತುಂಬ ಸಿಹಿ ಸುದ್ದಿಯೊಂದನ್ನು ಕೊಡ್ತಾ ಇದ್ದೇನೆ. K S R C new rules for womens ಅಂದರೆ ಕರ್ನಾಟಕ ಸರ್ಕಾರದ ಗೌರ್ಮೆಂಟ್ ಐದು ಗ್ಯಾರಂಟಿಗಳಲ್ಲಿ ಇದು ಒಂದಾಗಿರುವಂತಹ ಕೆ ಎಸ್ ಆರ್ ಸಿಯಿಂದ ಮಹಿಳೆಯರಿಗೆ ಉಚಿತವಾದಂತಹ ಪ್ರಯಾಣವನ್ನು ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ವಿಶೇಷವಾದಂಥ ಒಂದು ಸುದ್ದಿ ಹೊರಬಿದ್ದಿದೆ. ಈ ನೋಡಿ ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತ ಟಿಕೆಟ್ ಪಡೆದುಕೊಳ್ಳಲಿಕ್ಕೆ ಸಂದರ್ಭಕ್ಕಾಗಿ ನಿರ್ವಾಹಕ ಬಳಸುವ ಟಿಕೆಟ್ ವಿತರಣಾ ಮಷಿನ್ ಕೆಟ್ಟು ಹೋದಲ್ಲಿ ಅಥವಾ ವರ್ಕ್ ಆಗದಿದ್ದಲ್ಲಿ ಇಲ್ಲಿ ಮಹಿಳೆಯರಿಗೆ ಕಂಡಕ್ಟರ್ ಪಿಂಕ್ ಟಿಕೆಟ್ ಚಾಲಿತವಾಗಿ ಚಾಲಿತವಾಗಿ ವಿತರಿಸಲಾಗ್ತದೆ ಎಂದು ಮಾಹಿತಿ ಇದೆ. ಹಾಗೂ ಆ ಟಿಕೆಟ್ಗಳಲ್ಲಿ ವಿಭಾಗ ಮತ್ತು ವೇಳಾಪಟ್ಟಿ ಆಯ್ಕೆ ಸ್ಥಳವನ್ನು ಆಯ್ಕೆ ಬಿಡುತ್ತಾರೆ. ನಿರ್ವಾಹಕ ಭರ್ತಿ ಮಾಡಿ ಅದರ ಸಹಿ ಮಾಡಿದ ನಂತರ ಪಿಂಕ್ ಟಿಕೆಟ್ ವಿತರಿಸಲಾಗ್ತದೆ ಎಂದು ಹೇಳಿದ್ದಾರೆ. ಏನಪ್ಪ ಇದು ಪಿಂಕ್ ಟಿಕೆಟ್ನಿಂದ ಕಂಡಕ್ಟರ್ಗಳಿಗೆ ಹೊರೆ ಅಂದರೆ? ಹೌದು ಸ್ನೇಹಿತರೆ, ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರು ಸಂಖ್ಯೆ ಹೆಚ್ಚಿರುವುದರಿಂದ ಇವೆಲ್ಲ ಟಿಕೆಟ್ ತುಂಬಿ ನೀಡುವ ಕಾರ್ಯ ಒತ್ತಡ ಕೆಲಸ ಮಾಡುತ್ತಿರುವ ಕಂಡಕ್ಟರ್ಗಳಿಗೆ ಮತ್ತಷ್ಟು ಹೊರವಾಗಲಿದೆ ಎಂದು ತಿಳಿದು ಬಂದಿದೆ. ಪುರುಷ ಟಿಕೆಟ್ನಲ್ಲಿ ಎಲ್ಲಿಗೆ ಮತ್ತು ಸೂಚಿಸಲಾಗುತ್ತದೆ ಎಂಬುದನ್ನು ಉಚಿತ ಟಿಕೆಟಲ್ಲಿ ನಮೂದಿಸುವುದಿಲ್ಲ ಇಲ್ಲಿ. ಆದರೆ ಕಂಡಕ್ಟರ್ ಎಲ್ಲ ಭರ್ತಿ ಮಾಡಬೇಕಾಗುತ್ತದೆ, ಸಂಪೂರ್ಣವಾಗಿ ತಿಳಿದುಕೊಳ್ಬೇಕು. ನೋಡ್ರಿ, ಈ ಮಹಿಳೆಯರು ಪಿಂಕ್ ಟಿಕೆಟ್ ಕಳೆದುಕೊಂಡ್ರೆ ರೂಪಾಯಿ ಹತ್ತು ಸಾವಿರ ರೂಪಾಯಿ ದಂಡ ಇರುತ್ತೆ. ನೋಡಿ, ನೆನ್ಪಿಟ್ಕೊಳ್ರಿ, ಇದು ತುಂಬ ವಿಶೇಷವಾದಂತಹ ಸಿಹಿ ಸುದ್ದಿ ಇದು. ಅಂದರೆ ಕಹಿ ಸುದ್ದಿಯೂ ಕೂಡ ಹಾಗೆ. ನಿಮಗೆ ಕೊಟ್ಟಂತಹ ಪಿಂಕ್ ಟಿಕೆಟನ್ನು ಕಳೆದುಕೊಂಡ್ಬಿಟ್ರೆ ನಿಮಗೆ ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗ್ತದೆ. ನೋಡಿ, ಕಾರ್ಯನಿರ್ವಹಿಸುವಂತಹ ಕಂಡಕ್ಟರ್ಗಳು ಪ್ರಯಾಣಿಸುವ ಬಸ್ಸಿನಲ್ಲಿ ಮಹಿಳೆಯರಿಗೆ ಪಿಂಕ್ ಟಿಕೆಟ್ ನೀಡಿದಾಗ ಆ ಟಿಕೆಟ್ಗಳನ್ನು ಕಳೆದುಕೊಂಡಿದ್ದಲ್ಲಿ ಹತ್ತು ಸಾವಿರ ರೂಪಾಯಿ ದಂಡಗಳು ನೀಡಬೇಕಾಗುತ್ತದೆ ಎಂದು ಮಾಹಿತಿಯನ್ನು ನೀಡಿದೆ. ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ಹತ್ತು ಸಾವಿರ ದಂಡ ವಿಧಿಸಲಾಗ್ತದೆ. ಇದೊಂದು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಮಾಧ್ಯಮಗಳಲ್ಲಿ ತಿಳಿಸಲಾಗಿದೆ. ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ತೆಗೆದು ತಿಳಿದುಕೊಳ್ಬೇಕಾಗತ್ತೆ. ಇದು ಮೇನ್ ಇಂಪಾರ್ಟೆಂಟಾಗಿ ಕೆ ಎಸ್ ಆರ್ ಸಿ ಬಸ್ಗಳಲ್ಲಿ ಪ್ರಯಾಣಿಸುವಂಥ ಎಲ್ಲ ಮಹಿಳೆಯರಿಗೆ ಕೂಡ ಇದು ಅನ್ವಯವಾಗುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.